Doctor Kiran Kumar Rayar YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಕರ್ನಾಟಕ ವಿಶ್ವವಿದ್ಯಾಲಯದ ವ್ಯಾಪ್ತಿಯಲ್ಲಿ ಬರುವಂತಹ BSC ಹಾಗೂ BCA 3ನೇ ಸೆಮಿಸ್ಟರ್ ರಿವೈಸ್ಡ್ NEP Kannada ಪಠ್ಯಕ್ಕೆ ಸಂಬಂಧಿಸಿದ ಹಾಗೆ ನಾನು ಇಲ್ಲಿ 5 ಅಂಕದ ಪ್ರಶ್ನೆಗಳನ್ನು ಮತ್ತು 10 ಅಂಕದ ಪ್ರಶ್ನೆಗಳನ್ನು ಪರೀಕ್ಷೆಯಲ್ಲಿ ಯಾವ ರೀತಿಯಲ್ಲಿ ಕೇಳ್ತಾರೆ ಅನ್ನುವಂತಹ ಒಂದು ಉದಾಹರಣೆಗಳನ್ನು ನಾನು ನೀಡ್ತಾ ಇದ್ದೇನೆ. ಸ್ನೇಹಿತರೆ, ಈ ಒಂದು ಪ್ರಶ್ನೆಗಳು ಅತಿ ಸಂಭವನೀಯವಾದಂತಹ ಪ್ರಶ್ನೆಗಳಾದ ಕಾರಣ ಈ ಎಲ್ಲ ಪ್ರಶ್ನೆಗಳನ್ನು ನೀವು ಯಾವುದನ್ನು ಬಿಡದೆ ಇಲ್ಲಿ ನೋಡ್ಕೋಬೇಕು ಅಂತೇಳಿ ನಾನು ನಿಮಗೆ ಹೇಳ್ತಾ ಇದ್ದೇನೆ. ಇನ್ನು ಒಂದು ವಿದ್ಯಾರ್ಥಿಗಳಿಗೆ ಸೂಚನೆ ನೀಡುವುದೇನೆಂದರೆ, ಇಲ್ಲಿ ಈ ಪ್ರಶ್ನೆಗಳಿಗೆ ಯಾವ ರೀತಿಯಲ್ಲಿ ಉತ್ತರಿಸಬೇಕು ಅನ್ನುವಂತಹ ಗೊಂದಲದಲ್ಲಿ ವಿದ್ಯಾರ್ಥಿಗಳಿರ್ತಾರೆ. ಸ್ನೇಹಿತರೆ, ಇಲ್ಲಿ 5 ಅಂಕದ ಪ್ರಶ್ನೆಗಳನ್ನು ನೀವು ನೋಡಿದಾಗ ಅಲ್ಲಿ ಆ ಒಂದು 5 ಅಂಕದ ಪ್ರಶ್ನೆಗಳನ್ನು ನೀವು ಕನಿಷ್ಠ 1ರಿಂದ 1.5 ಪುಟದಷ್ಟು ಉತ್ತರವನ್ನು ಬರಿಬೇಕಾಗ್ತದೆ. ಇಲ್ಲಿ ಆ ಪ್ರಶ್ನೆಗಳು ಯಾವ ರೀತಿಯಾಗಿರ್ತವೆ ಅಂದರೆ, ಒಂದು ಕವಿ ಹೆಸರನ್ನು ನೀಡಿರ್ತಾರೆ ಅಥವಾ ಕಾವ್ಯದ ಹೆಸರನ್ನು ನೀಡಿರ್ತಾರೆ ಅಥವಾ ಒಂದು ಪಾಠದ ಹೆಸರನ್ನು ಇಲ್ಲಿ ನಿಮಗೆ ನೀಡಿರ್ತಾರೆ. ಆಗ ನೀವು ಪಾಠದ ಹೆಸರನ್ನು ಕೊಟ್ಟಾಗ ಪಾಠದ ಸಾರಾಂಶವನ್ನು ಬರಿಬೇಕಾಗ್ತದೆ, ಅಥವಾ ಪದ್ಯವನ್ನು ಕೊಟ್ಟರೆ ಪದ್ಯದ ವಿಮರ್ಶೆಯನ್ನಾಗಲಿ ಅಥವಾ ಆ ಪದ್ಯದ ಸಾರಾಂಶವನ್ನಾಗಲಿ ಬರಿಬೇಕಾಗ್ತದೆ. ಒಂದು ವೇಳೆ ನಿಮಗೆ ಅಲ್ಲಿ ಕವಿಯ ಹೆಸರನ್ನು ನೀಡಿದರೆ ಆ ಕವಿಯ ಪರಿಚಯವನ್ನು ನೀವು ಮಾಡಬೇಕಾಗ್ತದೆ. ಇವೆಲ್ಲವೂ ಕನಿಷ್ಠ ಪಕ್ಷ 1ರಿಂದ 1.5 ಪುಟದಷ್ಟು ನೀವು ಈ ಟಿಪ್ಪಣಿ ಮಾದರಿಯ ಒಂದು ಉತ್ತರವನ್ನು ಬರಿಬೇಕಾಗ್ತದೆ. ಅದಕ್ಕೆ ನಿಮ್ಗೆ 5 ಅಂಕಗಳನ್ನು ನೀಡಲಾಗ್ತದೆ. ಇನ್ನು 10 ಅಂಕದ ಒಂದು ಉತ್ತರಗಳನ್ನು ಯಾವ ರೀತಿಯಲ್ಲಿ ಬರೀಬೇಕು ಅಂತಂದರೆ, ಕನಿಷ್ಠ ನೀವು ಇಲ್ಲಿ 3ರಿಂದ 3.5 ಪುಟದಷ್ಟು ಇಲ್ಲಿ ನೀವು 10 ಅಂಕಕ್ಕೆ ಉತ್ತರವನ್ನು ಬರೆಯೋದಕ್ಕೆ ಸಮರ್ಥರಾಗಬೇಕು. ಅಂದಾಗ ಮಾತ್ರ ನೀವು 10 ಅಂಕಕ್ಕೆ 10 ಅಂಕಗಳನ್ನು ಗಳಿಸುವಂತಹ ಸಾಧ್ಯತೆಗಳು ಇರ್ತವೆ. ಇಲ್ಲಿ ನೀವು ಆ ಒಂದು ಕಥೆಯಲ್ಲಿ ಅಥವಾ ಆ ಒಂದು 10 ಅಂಕದ ಪ್ರಶ್ನೆಯಲ್ಲಿ ಏನು ಆ ಒಂದು ಪ್ರಶ್ನೆಯನ್ನು ಯಾವ ಮಾದರಿಯಲ್ಲಿ ಕೇಳಿರ್ತಾರೆ ಅನ್ನೋದನ್ನು ಗಮನದಲ್ಲಿಟ್ಟುಕೊಂಡು ಆ ಒಂದು ಪಾಠದ ಸಾರಾಂಶವನ್ನು ಆ ಪ್ರಶ್ನೆಗಳಿಗೆ ಹೋಲುವ ರೀತಿಯಲ್ಲಿ ನೀವು ಅದನ್ನು ಸಿದ್ಧಪಡಿಸ್ಕೊಂಡು ಅಲ್ಲಿ ನೀವು ಉತ್ತರವನ್ನು ಬರೀಬೇಕಾಗ್ತದೆ. ಈಗ ಪ್ರಶ್ನೆಯನ್ನು ಟ್ವಿಸ್ಟ್ ಮಾಡಿ ಮಾಡಿ ಅಲ್ಲಿ ಕೇಳುವಂಥ ಸಾಧ್ಯತೆಗಳಿರ್ತವೆ. ಆ ಪ್ರಶ್ನೆಯನ್ನು ಯಾವ ರೀತಿಯಲ್ಲಿ ಕೇಳ್ತಾರೋ ಆ ರೀತಿಯಲ್ಲಿ ನೀವು ಉತ್ತರಿಸುವಂತಹ ಒಂದು ರೂಢಿಯನ್ನು ಬೆಳೆಸ್ಕೋಬೇಕು ಅಂತೇಳಿ ಹೇಳ್ತಾ, ಇಲ್ಲಿ ಇವತ್ತಿನ ಈ ಒಂದು 5 ಮತ್ತು 10 ಅಂಕದ ಪ್ರಶ್ನೆಗಳು ಯಾವ ರೀತಿಯಲ್ಲಿ ಕೇಳಿರ್ತಾರೆ ಅನ್ನೋದನ್ನು ನಾನು ನಿಮಗೆ ಒಂದಿಷ್ಟು ಉದಾಹರಣೆಯನ್ನು ನೀಡ್ತೀನಿ. ಇವೆಲ್ಲವೂ ಅತಿ ಸಂಭವನೀಯವಾದಂಥ ಪ್ರಶ್ನೆಗಳೇ ವಿನಃ ಇವೇ ಅಂತಿಮವಾದಂತಹ ಪ್ರಶ್ನೆಗಳಲ್ಲ ಅನ್ನೋದನ್ನು ವಿದ್ಯಾರ್ಥಿಗಳು ಮನದಲ್ಲಿಟ್ಟುಕೋಬೇಕು. ಯಾಕೆ ಅಂತಂದರೆ ಭಾಳ ಮಂದಿ ನನಗೆ ಕೇಳ್ತಾ ಇರ್ತಾರೆ, ಯೂಟ್ಯೂಬ್ ವಿಡಿಯೋವನ್ನು ಮಾಡಿ ಹಾಕಿದ ತಕ್ಷಣ ಬರೀ ಮೆಸೇಜ್ಗಳು ಇವು ಬರ್ತಾವೆ. ಏನಂದ್ರೆ, ಸರ್ ನಾವು ಇವಷ್ಟೇ ಓದ್ಕೊಂಡ್ರೆ ಸಾಕೇನ್ರಿ, ಇವನು ಬರೆದ್ರೆ ನಾವು ಇವನ್ನಷ್ಟು ಓದ್ಕೊಂಡ್ರೆ ನಾವು ಪಾಸ್ ಆಗ್ತೇವೇನ್ರಿ ಅಂಥೇಳಿ, ಇವ ಬರ್ತಾವೇನ್ರಿ ಅಂಥೇಳಿ. ಇಲ್ಲಿ ನಾವು ನಮ್ಮ ಒಂದು ಅಧ್ಯಯನದ ಹಿನ್ನೆಲೆಯಲ್ಲಿ ಹಾಗೂ ಆ ಒಂದು ಪರೀಕ್ಷೆಯಲ್ಲಿ ಯಾವ ರೀತಿಯಾದಂಥ ಪ್ರಶ್ನೆಗಳನ್ನು ಕೇಳಬಹುದು ಅನ್ನುವಂತಹ ಒಂದು ಊಹೆಯಲ್ಲಿ ಆ ಒಂದು ಪ್ರಶ್ನೆಗಳನ್ನು ತೆಗೆದಿರ್ತೇವೆ ವಿನಃ ಅಲ್ಲಿ ಪ್ರಶ್ನೆಗಳನ್ನು ಯಾರು ತೆಗಿತಾರೋ ಅವರ ಮನೋಧರ್ಮಕ್ಕೆ, ಅವರ ಮನೋಸಾಮರ್ಥ್ಯಕ್ಕೆ ಹಾಗೂ ಅವರ ವೈಯಕ್ತಿಕ ಸಾಮರ್ಥ್ಯಕ್ಕೆ ತಕ್ಕ ಹಾಗೆ ಆ ಪ್ರಶ್ನೆಗಳ ರಚನೆ ಆಗ್ತವೆ ವಿನಃ ಇಲ್ಲಿ ನಾನು ಕೊಟ್ಟಿರುವಂತಹ ಪ್ರಶ್ನೆಗಳೇ ಅಂತಿಮ ಅಂಥೇಳಿ ತಾವಿಟ್ಕೋಬಾರ್ದು. ಇಲ್ಲಿ ಏನಾಗ್ತದೆ ಅಂದ್ರೆ ಆ ಪ್ರಶ್ನೆಗಳ ಉತ್ತರ ಒಂದೇ ಇರ್ಬೋದು. ಈಗ ನಾವು ಕುಡಿಯುವಂತಹ ನೀರು ಒಂದೇ ಇರ್ಬೋದು, ಆದರೆ ಆ ನೀರನ್ನು ಬಳಸುವಂತಹ ಈ ವಸ್ತುಗಳೇನಿದಾವಲ್ಲ ಅವು ಬದಲಿ ಬದಲಿಯಾಗಿರ್ತವೆ ಅಂತೇಳಿ ಹೇಳ್ಬೋದು. ಒಬ್ಬರು ಚರಗಿಯಲ್ಲಿ ನೀರನ್ನು ತುಂಬಿಟ್ರೆ ಇನ್ನು ಕೆಲವು ಜನ ಗ್ಲಾಸ್ನಲ್ಲಿ ತುಂಬಿಟ್ಟಿರ್ತಾರೆ, ಇನ್ನು ಕೆಲವು ಜನ ಈ ಒಂದು ಕೊಡದಲ್ಲಿ ತುಂಬಿಟ್ಟಿರ್ತಾರೆ. ಅಂದ್ರೆ ಅಲ್ಲಿ ಆ ಒಂದು ಪ್ರಶ್ನೆಯ ಮಾಡೆಲ್ ಚೇಂಜ್ ಆಗಿರೋದು, ಅಲ್ಲಿ ಕೇಳುವಂತಹ ಒಂದು ವಿಧಾನ ಬದಲಿಯಾಗಿರ್ತದೆ, ಆದರೆ ವಿಷಯ ಮಾತ್ರ ಆ ಪಠ್ಯಕ್ಕೆ ಸಂಬಂಧಿಸಿದ್ದೇ ಆಗಿರ್ತದೆ. ಆ ಒಂದು ಕಾರಣ ಇಲ್ಲಿ ನೀವು ಬೇರೆ ಬೇರೆ ಆ್ಯಂಗಲ್ನಲ್ಲಿ ಆ ಒಂದು ಪ್ರಶ್ನೆಗಳನ್ನು ಟ್ವಿಸ್ಟ್ ಮಾಡಿ ಕೇಳಿದ್ರೂ ನೀವು ಆ ಒಂದು ಸಾರಾಂಶವನ್ನು ಅದಕ್ಕೆ ಹೊಂದಾಣಿಕೆಯಾಗುವ ಹಾಗೆ ಬರೆಯುವಂಥದ್ದನ್ನು ರೂಢಿ ಮಾಡ್ಕೋಬೇಕು ಅಂತೇಳಿ ಹೇಳ್ತಾ ಇವತ್ತಿನ ಪ್ರಶ್ನೆಗಳನ್ನು ನಾನು ಪ್ರಾರಂಭ ಮಾಡೋಕ್ಕಿಂತ ಪೂರ್ವದಲ್ಲಿ ಇಲ್ಲಿವರೆಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಹಿಂದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಈ ಒಂದು ವಿಡಿಯೋ ಹೆಚ್ಚು ಜನ ವಿದ್ಯಾರ್ಥಿಗಳಿಗೆ ತಲುಪುವ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೇನೆ. ಬನ್ನಿ ಸ್ನೇಹಿತರೆ, ಹಾಗಾದರೆ ಆ ಪ್ರಶ್ನೆಗಳು ಯಾವುವು ಅನ್ನೋದನ್ನು ನೋಡೋಣ.
Third semester BSC BCA revised NEP 5 and 10 marks questions. ಸ್ನೇಹಿತರೆ, ಇಲ್ಲಿ ರೋಮನ್ ಅಂಕೆ 2ರಲ್ಲಿ ಬೇಕಾದ 6ಕ್ಕೆ ಟಿಪ್ಪಣಿ ಬರೆಯಿರಿ ಅಂಥೇಳಿ ಇರ್ತದೆ. ಈ ಭಾಗದಲ್ಲಿ 8 ಟಿಪ್ಪಣಿ ಮಾದರಿಯ ಪ್ರಶ್ನೆಗಳನ್ನು ನೀಡಿರುತ್ತಾರೆ. ಅವುಗಳಲ್ಲಿ ನೀವು 6ಕ್ಕೆ ಮಾತ್ರ ಉತ್ತರಿಸಬೇಕು. ಪ್ರತಿ ಪ್ರಶ್ನೆಗೆ 5 ಅಂಕಗಳು ಈ ಭಾಗದಲ್ಲಿ ನೀಡಿರ್ತಾರೆ. ಒಟ್ಟಾರೆ 30 ಅಂಕಗಳನ್ನು ಈ ಒಂದು ಭಾಗಕ್ಕೆ ನಿಗದಿಪಡಿಸಲಾಗಿದೆ. ಪ್ರಶ್ನೆ 1, ಕುಲ ಕುಲ ಕುಲವೆನ್ನುತಿಹರು. ಪ್ರಶ್ನೆ 2, ಕನಕದಾಸರು. ಪ್ರಶ್ನೆ 3, ಮಾತಂಗಿಯ ಮಗನ ಅಳಲು. ಪ್ರಶ್ನೆ 4, ಡಾಕ್ಟರ್ ನಿಜಲಿಂಗಪ್ಪ ಮಟ್ಟಿಹಾಳ. ಪ್ರಶ್ನೆ 5, ರಂಗೋಲಿ ಮತ್ತು ಮಗ.
ಪ್ರಶ್ನೆ 6, ಪ್ರೊಫೆಸರ್ KS Nisar Ahmed. ಪ್ರಶ್ನೆ 7, ರಂಜಾನ್ ದರ್ಗಾ. ಪ್ರಶ್ನೆ 8, ಡಾಕ್ಟರ್ ಶೈಲಜಾ ಹಿರೇಮಠ. ಪ್ರಶ್ನೆ 9, ಡಾಕ್ಟರ್ ಸೋಮಶೇಖರ್ ಇಮ್ರಾಪುರ. ಪ್ರಶ್ನೆ 10, ಡಾಕ್ಟರ್ ಶ್ರೀಶೈಲ್ ಹುದ್ದಾರ. ಪ್ರಶ್ನೆ 11, ಬಸವಣ್ಣ. ಪ್ರಶ್ನೆ 12, ಸಂಕಣ್ಣೆ.
ಸ್ನೇಹಿತರೆ, ಹೀಗೆ ಈ ಟಿಪ್ಪಣಿ ಮಾದರಿಯ ಪ್ರಶ್ನೆಗಳಲ್ಲಿ ಕವಿಯ ಹೆಸರುಗಳನ್ನು, ಲೇಖಕರ ಹೆಸರುಗಳನ್ನು ಹಾಗೂ ಕಾವ್ಯಗಳನ್ನು ಇಲ್ಲಿ ಕೇಳ್ತಾರೆ. ಇಲ್ಲಿ ಕಾವ್ಯದ ಹೆಸರುಗಳನ್ನು ಕೇಳಿದಾಗ ಕಾವ್ಯದ ವಿವರಣೆಯನ್ನು ಮಾಡಬೇಕೇ ಹೊರತು ಕವಿ ಪರಿಚಯವನ್ನು ಮಾಡ್ತಾ ಕೂಡಬಾರ್ದು. ಒಂದು ವೇಳೆ ಕವಿಯ ಹೆಸರನ್ನು ಕೇಳಿದಾಗ ಕಾವ್ಯದ ವಿಶ್ಲೇಷಣೆಯನ್ನು ಮಾಡದೆ ಅಲ್ಲಿ ಕವಿ ಪರಿಚಯವನ್ನು ಬರೀಬೇಕು ಅಂಥೇಳಿ ಹೇಳ್ತಾ ಇದ್ದೇನೆ. ಅದೇ ರೀತಿಯಾಗಿ ರೋಮನ್ ಅಂಕೆ 3ರಲ್ಲಿ ಬೇಕಾದ 4ಕ್ಕೆ ಪ್ರಬಂಧ ಮಾದರಿಯಲ್ಲಿ ಉತ್ತರಿಸಿ ಅಂಥೇಳಿ ಕೊಟ್ಟಿರ್ತಾರೆ.
ಈ ಭಾಗದಲ್ಲಿ 4 ಪ್ರಬಂಧ ಮಾದರಿ ಪ್ರಶ್ನೆಗಳನ್ನು ನೀಡಿರುತ್ತಾರೆ. ಅವುಗಳಲ್ಲಿ ನೀವು 3ಕ್ಕೆ ಮಾತ್ರ ಉತ್ತರಿಸಬೇಕು. ಪ್ರತಿ ಪ್ರಶ್ನೆಗೆ 10 ಅಂಕಗಳು. ಈ ಭಾಗಕ್ಕೆ ಒಟ್ಟಾರೆ 30 ಅಂಕಗಳನ್ನು ನಿಗದಿಪಡಿಸಲಾಗಿದೆ.
ಬಹಳ ಜನ ವಿದ್ಯಾರ್ಥಿಗಳು ಇಲ್ಲಿ 5 ಅಂಕದ ಪ್ರಶ್ನೆಗಳನ್ನು ಮತ್ತು 10 ಅಂಕದ ಪ್ರಶ್ನೆಗಳನ್ನು ಯಾವ ರೀತಿಯಲ್ಲಿ ಕೇಳ್ತಾರೆ ಹೇಳಿ ಹೇಳಿ ಅಂಥೇಳಿ ವಾಟ್ಸಪ್ನಲ್ಲಿ, ಯೂಟ್ಯೂಬ್ನಲ್ಲಿ ಹಾಗೂ ನನ್ನ ಫೇಸ್ಬುಕ್ ಅಕೌಂಟ್ಗಳಲ್ಲಿ ಮೆಸೇಜ್ಗಳನ್ನು ಮಾಡ್ತಾ ಕೇಳ್ತಾ ಇದ್ದರು. ಹಾಗಾಗಿ ಈ ಒಂದು ಪ್ರಶ್ನೆಗಳನ್ನು ನಾನು ತೆಗೆದು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಸ್ನೇಹಿತರೆ, ಇಲ್ಲಿ ನಾನು ಅವರು ಪ್ರಶ್ನೆ ಪತ್ರಿಕೆಯಲ್ಲಿ ಕೊಡುವ ಪ್ರಶ್ನೆಗಳಿಗಿಂತಲೂ ಹೆಚ್ಚಿನ ಪ್ರಶ್ನೆಗಳನ್ನು ಅಧ್ಯಯನ ದೃಷ್ಟಿಯಿಂದ ನಾನಿಲ್ಲಿ ಕೊಟ್ಟಿರುತ್ತೇನೆ. ಆ ಕಾರಣದಿಂದ ಎಲ್ಲ ಪ್ರಶ್ನೆಗಳನ್ನು ಇಲ್ಲಿ ವಿದ್ಯಾರ್ಥಿಗಳು ನೋಡ್ಕೋಬೇಕು ಅಂಥೇಳಿ ಮತ್ತೊಮ್ಮೆ ನಾನು ಇಲ್ಲಿ ನಿಮಗೆ ತಿಳಿಸ್ತಾ ಇದ್ದೇನೆ. ಯಾವುದೇ ಒಂದು ಪ್ರಶ್ನೆಯನ್ನು ಸಹಿತ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂಥೇಳಿ ನಾನು ನಿಮಗೆ ಹೇಳ್ತಾ ಇದ್ದೇನೆ. ಬನ್ನಿ ಸ್ನೇಹಿತರೆ, ಹಾಗಾದರೆ 10 ಅಂಕದ ಪ್ರಶ್ನೆಗಳನ್ನು ಯಾವ ರೀತಿಯಲ್ಲಿ ಕೇಳ್ತಾರೆ ಅನ್ನೋದನ್ನು ನೋಡೋಣ.
ಪ್ರಶ್ನೆ 1, ಧಾರ್ಮಿಕ ಸಾಮರಸ್ಯವನ್ನು ಕುರಿತು ರಂಜಾನ್ ದರ್ಗಾ ಅವರು ಹೇಳಿದ ವಿಷಯಗಳನ್ನು ಸಂಗ್ರಹಿಸಿ ಬರೆಯಿರಿ. ಪ್ರಶ್ನೆ 2, ಮಾಧವಿ ಭಂಡಾರಿಯವರು ಗುಲಾಬಿ ಕಂಪಿನ ರಸ್ತೆ ಲೇಖನದಲ್ಲಿ ಹೇಳಿದ ಅಂಶಗಳನ್ನು ವಿಮರ್ಶಿಸಿ ಬರೆಯಿರಿ. ಪ್ರಶ್ನೆ 3, ನೇಮಿಚಂದ್ರ ಅವರು ಮಹಿಳೆ ಮತ್ತು ವಿಜ್ಞಾನ ಈ ಲೇಖನದಲ್ಲಿ ಹೇಳಿದ ವಿಚಾರಗಳನ್ನು ಚರ್ಚಿಸಿರಿ. ಪ್ರಶ್ನೆ 4, ಮಹಿಳಾ ಜಾನಪದ ಚರಿತ್ರೆಯ ಶೋಧವನ್ನು ಕುರಿತು ಚರ್ಚಿಸಿರಿ. ಪ್ರಶ್ನೆ 5, ಜನಪದ ಜಾನಪದ ಸಂವಾದಿ ತೊಡಕುಗಳ ಕುರಿತು ಡಾಕ್ಟರ್ ಸೋಮಶೇಖರ್ ಇಮ್ರಾಪುರ್ ಅವರ ವಿಚಾರಗಳೇನು? ಪ್ರಶ್ನೆ 6, ತತ್ವಪದಕಾರರ ತಾತ್ವಿಕತೆಯ ಸ್ವರೂಪವನ್ನು ಕುರಿತು ನಟರಾಜ್ ಬೂದಾಳ್ ಅವರ ವಿಚಾರಗಳೇನು? ವಿವರಿಸಿರಿ. ಪ್ರಶ್ನೆ 7, ಆವಾರಿ ಲೇಖನವು ಮೇಲ್ವರ್ಗದವರು ದಲಿತ ವರ್ಗದವರನ್ನು ಶೋಷಿಸುವ ಕರಾಳತೆಗೆ ಹಿಡಿದ ಕೈಗನ್ನಡಿಯಾಗಿದೆ ಹೇಗೆ? ವಿವರಿಸಿರಿ.
ಪ್ರಶ್ನೆ 8, ಮಂಟೇಸ್ವಾಮಿ ಕಾವ್ಯವು ಸಾಮಾಜಿಕ ನ್ಯಾಯ, ಸಮಾನತೆ ಹಾಗೂ ದಬ್ಬಾಳಿಕೆ ವಿರುದ್ಧದ ಹೋರಾಟದ ಪ್ರತೀಕವಾಗಿದೆ ಹೇಗೆ? ವಿವರಿಸಿರಿ. ಸ್ನೇಹಿತರೆ, ಮಂಟೇಸ್ವಾಮಿಯ ಕತೆಗೆ ಸಂಬಂಧಿಸಿದ ಹಾಗೆ ಇಲ್ಲಿ ಇನ್ನೊಂದು ಪ್ರಶ್ನೆಯನ್ನು ಈ ರೀತಿಯಾಗಿ ಕೇಳಬಹುದು. ಅದಕ್ಕಾಗಿ ಇಲ್ಲಿ ಅದರ ಇನ್ನೊಂದು ಪ್ರಶ್ನೆಯನ್ನು ಸಹಿತ ನಾನು ನೀಡಿದ್ದೇನೆ. ಪ್ರಶ್ನೆ 9, ಸಂಕಣ್ಣೆಯ ಜೀವನ ಮತ್ತು ಛಲಗಾರಿಕೆಯನ್ನು ಮಂಟೇಸ್ವಾಮಿ ಕಾವ್ಯದ ಆಧಾರದ ಮೇಲೆ ವಿವರಿಸಿರಿ. ಹೀಗೂ ಸಹಿತ ಈ ಪ್ರಶ್ನೆಯನ್ನು ಕೇಳಬಹುದು. ಒಟ್ಟು ನಾನು ಇಲ್ಲಿ 8 ಪ್ರಶ್ನೆಗಳನ್ನು ತೆಗೆದಿದ್ದೇನೆ. ಅಂದರೆ ಈ 9ನೇ ಪ್ರಶ್ನೆ ಒಂದೇ ಪಠ್ಯದಲ್ಲೇ ಇರುವಂತಹ ಇನ್ನೊಂದು ರೀತಿಯಾದ ಪ್ರಶ್ನೆಯಾಗಿದೆ. ಹಾಗಾಗಿ ಈ 8 ಪ್ರಶ್ನೆಗಳನ್ನು ನೀವು ನೋಡಿಕೊಂಡಿದ್ದೆ ಅಂತಂದರೆ ಪ್ರಬಂಧ ಮಾದರಿಯ ಯಾವುದೇ ಪ್ರಶ್ನೆಯನ್ನು ಕೊಟ್ಟರೂ ಸಹಿತ ನೀವು ಉತ್ತರಿಸಬಹುದು ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾವು ನೀವು ಭೇಟಿ ಹೋಗೋಣ. ಜೈ ಹಿಂದ್, ಜೈ ಕರ್ನಾಟಕ.